ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ದಿನ ನಾನು ನಮ್ಮೆಲ್ಲರನ್ನು ಸಲಹುವಂಥ ದಾತೆ ಭೂದೇವಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಈಕೆಯ ಒಡಲಿನಲ್ಲಿಯೇ ನಾವೆಲ್ಲರೂ ಕೂಡ ಬೆಳೀತಾ ಇರ್ತಕ್ಕಂಥದ್ದು. ಈಕೆ ನಮ್ಮೆಲ್ಲರನ್ನು ಸಲಹುವ ದಾತೆ ಅಂತಲೇ ಹೇಳ್ಬೋದು. ಈ ಭೂದೇವಿಯ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಶನಿಗ್ರಹವನ್ನು ಶನಿಯೊಂದಿಗೆ ಸಂಪರ್ಕಿಸುವ ಮೂಲಕ ನಾವು ಶನಿದೇವನನ್ನು ಹೇಗೆ ನೋಡುತ್ತೇವೆಯೋ ಅದೇ ರೀತಿಯಲ್ಲಿ ನಾವು ಭೂಮಿಯನ್ನು ಭೂಮಿಯೊಂದಿಗೆ ಸಂಪರ್ಕಿಸುವ ಮೂಲಕ ಪೃಥ್ವಿದೇವಿಯನ್ನು ನೋಡಬಹುದು. ಪುರಾಣಗಳ ಪ್ರಕಾರ ಭೂದೇವಿಯ ಜನನ ಹೇಗಾಯಿತು, ಹೇಗೆ ಜನ್ಮ ತಾಳಿದಳು ಅನ್ನೋದಕ್ಕೆ ಒಂದೊಂದು ಪುರಾಣಗಳಲ್ಲೂ ಒಂದೊಂದು ರೀತಿಯ ಕಥೆಯನ್ನು ಹೇಳಲಾಗಿದೆ. ಅದರಲ್ಲಿ ಕೆಲವೊಂದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ದಕ್ಷಿಣ ಭಾರತದ ನಂಬಿಕೆಯ ಪ್ರಕಾರ ಭೂಮಿಯನ್ನು ಸಂಸ್ಕೃತದಲ್ಲಿ ಭೂಮಿ ಎಂದು ಕರೆಯಲಾಗುತ್ತೆ. ಪೌರಾಣಿಕ ನಂಬಿಕೆಯಲ್ಲಿ ಅವಳನ್ನು ಭೂದೇವಿ ಎಂದು ಕರೆಯಲಾಗುತ್ತೆ. ಕೆಲವು ಪುರಾಣಗಳಲ್ಲಿ ಆಕೆಯನ್ನು ವಿಷ್ಣುವಿನ ಪತ್ನಿ ಎಂದು ಸಹ ಹೇಳಲಾಗಿದೆ. ಹೆಚ್ಚಿನ ವಿಷ್ಣು ದೇವಾಲಯಗಳಲ್ಲಿ ಆತನನ್ನು ಶ್ರೀದೇವಿಯೊಂದಿಗೆ ಚಿತ್ರಿಸಲಾಗಿದೆ. ಅನೇಕ ವರಹ ದೇವಾಲಯಗಳಲ್ಲಿ ಗಮನಿಸಿರಬಹುದು, ಆಕೆ ವರಹ ದೇವರ ಮಡಿಲಲ್ಲಿ ಕುಳಿತಿರುವಂತೆ ತೋರಿಸಲಾಗಿದೆ. ರಾಕ್ಷಸ ನರಕಾಸುರನು ವರಹ ಮತ್ತು ಪೃಥ್ವಿಯ ಮಗ ಎಂದು ಶ್ರೀಮದ್ ಭಗವತ್ ಪುರಾಣದಲ್ಲಿ ಹೇಳಲಾಗಿದೆ. ನಾವಿಲ್ಲಿ ಗಮನಿಸ್ಬೋದು, ಒಂದೊಂದು ಪುರಾಣಗಳ ಪ್ರಕಾರ ಒಂದೊಂದು ಕಥೆಗಳಲ್ಲಿಯೂ ಕೂಡ ಭೂದೇವಿಯ ಒಂದು ಇರುವಿಕೆಯನ್ನು ನಾವು ಕಾಣ್ತೇವೆ. ಆದರೆ ವಿಧ ಬೇರೆ, ಅವಳ ಹೆಸರು ಬೇರೆ. ಈ ರೀತಿಯಾಗಿ ನೋಡೋದಾದರೆ ಮತ್ತೊಂದು ರೀತಿಯಲ್ಲಿ ದಕ್ಷಿಣ ಭಾರತದ ನಂಬಿಕೆಯ ಪ್ರಕಾರ ಒಮ್ಮೆ ಸತ್ಯಯುಗದಲ್ಲಿ ಹಿರಣ್ಯಾಕ್ಷನು ಆಕೆಯನ್ನು ಸಮುದ್ರಕ್ಕೆ ಎಸೆದನು. ನಂತರ ಶ್ರೀಹರಿ ವಿಷ್ಣುವು ವರಹನ ರೂಪವನ್ನು ತೆಗೆದುಕೊಂಡು ಆಕೆಯನ್ನು ರಕ್ಷಿಸಿದನು. ಅವಳು ತ್ರೇತಾಯುಗದಲ್ಲಿ ಸೀತೆಯ ಅವತಾರವನ್ನು ತೆಗೆದುಕೊಂಡು ಶ್ರೀರಾಮನಿಗೆ ಸೇವೆ ಸಲ್ಲಿಸಿದಳು ಎಂದು ಹೇಳಲಾಗುತ್ತೆ. ಶ್ರೀರಾಮನ ಅಂದರೆ ರಾಮಾಯಣ ನಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಚಾರ. ಎಷ್ಟೋ ಮಕ್ಕಳಿಗೆ ಅದರ ಕಥೆಗಳನ್ನು ಹೇಳಿ ನಾವು ಶ್ರೀರಾಮನ ಅವತಾರಗಳನ್ನು ತಿಳಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲ ತಾಯಂದಿರ ಕರ್ತವ್ಯ ಕೂಡ ಹೌದು. ದ್ವಾಪರ ಯುಗದಲ್ಲಿ ಸತ್ಯಭಾಮೆಯ ಅವತಾರ ತಳೆದು ಶ್ರೀಕೃಷ್ಣನ ಸೇವೆ ಮಾಡಿದಳೆಂದು ಹೇಳಲಾಗುತ್ತೆ. ಇದಲ್ಲದೆ ಕುಂತಿಯನ್ನು ಭೂಮಿಯ ಅವತಾರವೆಂದು ಪರಿಗಣಿಸಲಾಗಿದೆ. ಕುಂತಿ ಎಲ್ಲಿ ಬರ್ತಾಳೆ ಅಂತಂದರೆ ಮಹಾಭಾರತದಲ್ಲಿ ಬರ್ತಾಳೆ. ಆ ಕುಂತಿಯ ಮಕ್ಕಳು ಯಾರು, ಕುಂತಿಯ ಪತಿ ಯಾರು ಅನ್ನೋದನ್ನು ನಾವು ಮಹಾಭಾರತದಲ್ಲಿ ವಿವರವಾಗಿ ನೋಡ್ಬೋದು. ಆದರೆ ಈ ವಿಚಾರ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಕುಂತಿಯು ಕೂಡ ಭೂಮಿಯ ಒಂದು ಅವತಾರ ಅನ್ನೋದು ನೋಡಿ ನಮಗೆ ಇವಾಗಲೇ ಗೊತ್ತಾಗ್ತಾ ಇರೋದು. ಉತ್ತರ ಭಾರತದ ನಂಬಿಕೆಯ ಪ್ರಕಾರ ತಾಯಿ ಸೀತಾ ಭೂದೇವಿಯ ಮಗಳು ಮತ್ತು ಆಕೆಯ ಮಗನ ಹೆಸರು ಮಂಗಳದೇವ. ಅವನು ಮಂಗಳದ ಅಧಿಪತಿ ಎಂದು ಕೂಡ ಹೇಳ್ತಾರೆ.
ಪೃಥುವಿನ ತಂದೆಯ ಹೆಸರು ಪೃಥು ಎಂದು ಹೇಳಲಾಗುತ್ತೆ. ವಿಷ್ಣುವಿನ ಭಾಗದಿಂದ ಪೃಥು ಪ್ರಕಟಗೊಂಡಿದ್ದ. ಪೃಥುವನ್ನು ಭೂಮಿಯ ಮೊದಲ ರಾಜ ಎಂದು ಪರಿಗಣಿಸಲಾಗಿದೆ. ನೋಡಿ, ಭೂಮಿಯ ಮೊದಲ ರಾಜ ಪೃಥು ಆಗಿದ್ದಂತೆ. ಸೊ ಪೃಥು ಮೊದಲ ಜಮೀನು ಹದಗೊಳಿಸಿ ಕೃಷಿ ಆರಂಭಿಸಿ ಸಾಮಾಜಿಕ ವ್ಯವಸ್ಥೆಗೆ ತಳಪಾಯ ಹಾಕಿದ್ದ ಅಂತಲೂ ಕೂಡ ಹೇಳಲಾಗುತ್ತೆ. ಪೃಥುವೇ ಮೊದಲ ರಾಜ, ಪೃಥುವೇ ವ್ಯವಸಾಯವನ್ನು ಪ್ರಾರಂಭ ಮಾಡಿ ಸಾಮಾಜಿಕ ವ್ಯವಸ್ಥೆಗೆ ತಳಪಾಯ ಹಾಕಿದ್ದ ಅನ್ನೋದು ಕೂಡ ಎಷ್ಟೊಂದು ಮುಖ್ಯವಾದಂಥ ಮಾಹಿತಿ ಅಲ್ವಾ. ಅಂದಿನಿಂದ ಜನರು ಗುಹೆಗಳನ್ನು ತೊರೆದು ಮನೆಗಳನ್ನು ನಿರ್ಮಿಸಿಕೊಂಡು ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದರು ಅಂತ ಹೇಳಲಾಗುತ್ತೆ. ಅನಂತರ ಪೃಥು ಏನು ಮಾಡ್ದ? ಪೃಥು ಭೂಮಿಯನ್ನು ತನ್ನ ಮಗಳೆಂದು ಸ್ವೀಕರಿಸಿ ಅದಕ್ಕೆ ಪೃಥ್ವಿ ಎಂದು ಹೆಸರಿಟ್ಟ. ಹಾಗಾದರೆ ಇಲ್ಲಿ ಕೇಳ್ಬೋದು ನೀವು, ಭೂಮಿಯನ್ನು ತನ್ನ ಮಗಳೆಂದು ಯಾಕೆ ಸ್ವೀಕರಿಸಿದ, ಹಾಗಾದರೆ ಭೂಮಿ ಮಗಳಲ್ವಾ ಅಂತ. ಪೃಥು ವ್ಯವಸಾಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ ದಿನ ಭೂಮಿಯನ್ನು ಉಳುವಾಗ ಒಂದು ಮಡಕೆಯಲ್ಲಿ, ಬಂಗಾರದ ಮಡಕೆಯಲ್ಲಿ, ಅಂದರೆ ಭೂಮಿಯನ್ನು ಉಳ್ತಾ ಇರಬೇಕಾದ್ರೆ ಏನೋ ಒಂದು ಆ ನೇಗಿಲಿಗೆ, ವ್ಯವಸಾಯ ಮಾಡುವಂಥ ಉಪಕರಣಕ್ಕೆ ಅಡ್ಡಲಾಗಿ ಬಂದಾಗ ಅವನು ಏನು ಅಂತ ಪರೀಕ್ಷೆ ಮಾಡಿ ನೋಡಿದಾಗ, ಭೂಮಿಯನ್ನು ಅಗದು ತೆಗೆದಾಗ ಅದರಲ್ಲಿ ಭೂದೇವಿ ಇದ್ಲು. ಅಂದರೆ ಒಂದು ದೊಡ್ಡ ಕೊಡಪಾನದಲ್ಲಿ, ಒಂದು ಚಿನ್ನದ ಕೊಡಪಾನದಲ್ಲಿ ಒಳಗಡೆ ಭೂಮಿ ಮಗು ಸಣ್ಣ ಶಿಶುವಾಗಿ ಅವನಿಗೆ ದೊರಕಿದ್ದಳು. ಇನ್ನೊಂದು ದಂತಕಥೆಯ ಪ್ರಕಾರ ಭಗವಾನ್ ವಿಷ್ಣು ದೇವರ್ಷಿ ನಾರದನಿಗೆ ಈ ಭೂಮಿಯು ಮಧು ಮತ್ತು ಕೈಟಭರ ಕೊಬ್ಬಿನಿಂದ ಹುಟ್ಟಿದೆ ಎಂದು ಹೇಳಿದರು. ದುರ್ಗಾಮಾತೆ ಇಬ್ಬರನ್ನು ಕೊಂದಾಗ ಅವರ ದೇಹದಿಂದ ಮೇಧ ಹೊರಬಂದಿತು. ಅದು ಸೂರ್ಯನ ಪ್ರಖರತೆಯಿಂದ ಒಣಗಿತು. ಇದರಿಂದಾಗಿ ಆ ಕಾಲದಲ್ಲಿ ಭೂಮಿಗೆ ಮೇದಿನಿ ಎಂದು ಹೆಸರು ಬಂದಿತು ಅಂತ ಹೇಳಲಾಗುತ್ತೆ. ಹಾಗೆಯೇ ಬ್ರಹ್ಮ ವೈವರ್ತ ಪುರಾಣದ ಪ್ರಕಾರ ಪ್ರಕೃತಿ ವಿಭಾಗದಲ್ಲಿ ಭೂಮಾತೆಯ ದರ್ಶನದಿಂದ ಮಗ ಮಂಗಳ ಜನನದವರೆಗಿನ ಸಂಪೂರ್ಣ ಕಥೆಯನ್ನು ನೀಡಲಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಮಹಾವಿರಾಟ್ ಪುರುಷನು ಶಾಶ್ವತವಾಗಿ ನೀರಿನಲ್ಲಿ ವಾಸಿಸುತ್ತಿದ್ದನು. ಕಾಲಾನಂತರದಲ್ಲಿ ಮಹಾವಿರಾಟನ ರೋಮಕೂಪದಿಂದ ಭೂಮಿ ಹುಟ್ಟಿಕೊಂಡಳು ಎನ್ನಲಾಗುತ್ತೆ. ಕೆಲವು ದಂತಕಥೆಗಳಲ್ಲಿ ಭೂಮಿ ತಾಯಿಯನ್ನು ಮಹರ್ಷಿ ಕಶ್ಯಪನ ಮಗಳು ಎಂದು ಕೂಡ ಹೇಳಲಾಗಿದೆ. ನೋಡಿ, ಭೂಮಿ ತಾಯಿ ಯಾರ ಮಗಳು, ಯಾರ ಒಂದು ಪತ್ನಿ, ಹೇಗೆ ಹುಟ್ಟಿದಳು ಅನ್ನೋದಕ್ಕೆ ಒಂದೊಂದು ಪುರಾಣದ ಪ್ರಕಾರ, ಒಂದೊಂದು ದಂತಕಥೆಯ ಪ್ರಕಾರ ವಿಧ ವಿಧವಾಗಿ ಇಲ್ಲಿ ಚಿತ್ರಿಸಲಾಗಿದೆ. ಮುಂದುವರಿದು ಭೂತಾಯಿಯ ಬಗ್ಗೆ ತಿಳಿದುಕೊಳ್ಳೋದಾದರೆ, ಬ್ರಹ್ಮ ವೈವರ್ತ ಪುರಾಣದ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷನು ವರಾಹಕಲ್ಪದಲ್ಲಿ ಭೂಮಿಯನ್ನು ಕದ್ದು ಸಾಗರಕ್ಕೆ ಕೊಂಡೊಯ್ದನು. ಭಗವಾನ್ ವಿಷ್ಣುವು ವರಹನಾಗಿ ಅವತರಿಸಿದನು ಮತ್ತು ಹಿರಣ್ಯಾಕ್ಷನನ್ನು ಕೊಂದನು. ಹಾಗೆಯೇ ಭೂಮಿಯನ್ನು ಪಾತಾಳದಿಂದ ತೆಗೆದುಕೊಂಡು ನಂತರ ಪರಮಪಿತ ಬ್ರಹ್ಮನು ಜಗತ್ತನ್ನು ಸೃಷ್ಟಿಸಿ ಭೂಮಿಯನ್ನು ಸಮುದ್ರದ ಮೇಲೆ ಇರಿಸಿದನು ಎಂದು ಹೇಳಲಾಗುತ್ತೆ.
ಪೃಥ್ವಿಯು ಫಲರೂಪದಲ್ಲಿ ಬಂದು ವರಾಹ ರೂಪದಲ್ಲಿದ್ದ ಶ್ರೀಹರಿಯನ್ನು ಪೂಜಿಸತೊಡಗಿದಳು. ಭೂಮಿಯ ಸುಂದರ ಆಕರ್ಷಣೀಯ ರೂಪವನ್ನು ನೋಡಿದ ಶ್ರೀಹರಿಯು ಕಾರ್ಯದಲ್ಲಿ ಮೋಹಗೊಂಡು ಭೂಮಿಯೊಂದಿಗೆ ಸಂಬಂಧವನ್ನು ಬೆಳೆಸಿಕೊಂಡನು. ಈ ಸಂಯೋಗದಿಂದಾಗಿ ಕಾಲಾನಂತರದಲ್ಲಿ ಭೂಮಿಯ ಗರ್ಭದಿಂದ ಭವ್ಯವಾದ ಮಗು ಜನಿಸಿತು. ಅದನ್ನು ಮಂಗಳ ಎಂದು ಕರೆಯಲಾಗುತ್ತೆ. ಈ ಕಥೆಯನ್ನು ದೇವಿ ಭಾಗವತದಲ್ಲಿಯೂ ವಿವರಿಸಲಾಗಿದೆ. ನೋಡಿದ್ರಲ್ಲ, ನಮ್ಮೆಲ್ಲರನ್ನು ಸಲಹುವ ದಾತೆ ಭೂದೇವಿ, ಆಕೆಯ ಮಡಿಲಿನಲ್ಲಿಯೇ ನಾವೆಲ್ಲರೂ ಕೂಡ ಜೀವಿಸ್ತಾ ಇರೋದು. ಈ ಒಂದು ಭೂದೇವಿಯ ಜನನ ಯಾವ ರೀತಿಯಲ್ಲಾಯಿತು ಅನ್ನೋದನ್ನು ಪುರಾಣದಲ್ಲಿ, ಭಾಗವತಗಳಲ್ಲಿ, ಒಂದೊಂದು ದಂತಕಥೆಗಳಲ್ಲೂ ಕೂಡ ವಿಧ ವಿಧವಾಗಿ ವರ್ಣಿಸಲಾಗಿದೆ ಅಂತಲೇ ನಾವು ನೋಡ್ಬೋದು. ಅದೇನೇ ಇರಲಿ, ನಮ್ಮೆಲ್ಲರನ್ನು ಸಲಹುವಂಥ ಭೂದೇವಿಯನ್ನು ನಾವು ಯಾವ ರೀತಿಯಲ್ಲಿ ನಾವು ನಡೆಸ್ಕೊಳ್ತಾ ಇದ್ದೀವಿ ಇತ್ತೀಚಿನ ಆಧುನಿಕ ಯುಗದಲ್ಲಿ ಅಂದರೆ, ಭೂದೇವಿಯನ್ನು ದುರ್ಬಳಕೆಯ ರೂಪದಲ್ಲಿ ಅತಿ ಒಂದು ವ್ಯತಿರಿಕ್ತವಾಗಿ ನೋಡಬಹುದು. ನಮ್ಮೆಲ್ಲರ ದಾತೆ, ನಮ್ಮೆಲ್ಲರನ್ನು ಸಲಹುವಂಥ ಮಾತೆಯನ್ನು ನಾವು ಗೌರವಪೂರ್ವಕವಾಗಿ, ಒಂದು ಭಕ್ತಿಪೂರ್ವಕವಾಗಿ ನೋಡುವಂತಹ ಸಂದರ್ಭವನ್ನು ಬಿಟ್ಟು ಆಕೆಯನ್ನು ಒಂದು ಸ್ವಾರ್ಥದ ದೃಷ್ಟಿಯಿಂದ ದುರ್ಬಳಕೆ ಮಾಡುವಂತಹ ಕಾರ್ಯಗಳು ಇತ್ತೀಚಿನ ದಿನಗಳಲ್ಲಿ ಕಂಡುಬರ್ತಾ ಇದ್ದಾವೆ. ಹೇಗೆ ಇತ್ತೀಚಿನ ದಿನಗಳಲ್ಲಿ ಭೂದೇವಿಯ ದುರ್ಬಳಕೆ ಆಗ್ತಾಯಿದೆ ಅಂದರೆ, ಆಧುನಿಕ ಯುಗದಲ್ಲಿ ಮನುಷ್ಯನ ಅತಿ ಆಸೆ, ಅತಿಯಾದಂಥ ವ್ಯಾಮೋಹದಿಂದ ಕಟ್ಟಡಗಳ ನಿರ್ಮಾಣ ಕೂಡ ಸಾಮರ್ಥ್ಯಕ್ಕೆ ಮೀರಿದ್ದಾಗಿ ನಿರ್ಮಿಸಲಾಗ್ತಾ ಇದೆ. ಅದರಿಂದ ಭೂದೇವಿಯ ಒಂದು ಒಡಲಿಗೆ ಎಷ್ಟು ಆಘಾತ ಪೆಟ್ಟು ಆಗ್ತಾಯಿದೆ ಅನ್ನೋದು ಅದನ್ನು ಒಳಹೊಕ್ಕು ನೋಡಿದಾಗ ಮಾತ್ರ ತಿಳಿಯುತ್ತೆ. ಅದೇ ರೀತಿಯಾಗಿ ಬೋರ್ವೆಲ್ಗಳ ಮೂಲಕ ನೀರಿನ ಮೂಲಗಳನ್ನು ಅತಿಯಾಗಿ ದುರ್ಬಳಕೆ ಕೂಡ ಮಾಡ್ಕೊಳ್ತಾ ಇದ್ದಾರೆ ಜನರು. ಯಾವುದನ್ನೇ ಆಗಲಿ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಕೆ ಮಾಡಿದರೆ ಯಾವುದೂ ಕೂಡ ಇಲ್ಲಿ ಹಾಳಾಗೋದಿಲ್ಲ, ಅದರ ಒಂದು ಮೂಲ ಹಾಗೇ ಉಳ್ಕೊಳ್ಳುತ್ತೆ. ಆದರೆ ಅತಿ ಆಸೆಯಿಂದ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾನೆ. ಸಾಧ್ಯ ಆದಷ್ಟು ಈ ನಮ್ಮನ್ನು ಸಲಹುವಂಥ ಭೂದೇವಿಗೆ ನಾವು ಗೌರವ ನೀಡಿ ಆಕೆಯ ರಕ್ಷಣೆಯನ್ನು ಮಾಡೋದರಲ್ಲಿ ಮುಂದಾಗಬೇಕು. ಯಾರೇ ಆಗಲಿ ಅದು ಪ್ರತಿಯೊಬ್ಬರ ಕರ್ತವ್ಯ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.